ಹಲೋ ಸ್ನೇಹಿತರೆ, ಗೀತಾಸ್ ವ್ಲಾಗ್ಸ್ ಇನ್ ಕನ್ನಡಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಈಗ ನಾವಿದ್ದೀವಿ ಕನ್ಯಾಕುಮಾರಿಯ ಕೊನೆಯ ಒಂದು ಸೈಟ್ ಸೀಯಿಂಗ್ ಪ್ಲೇಸ್ಗೆ ಹೋಗ್ತಾ ಇದ್ದೀವಿ. ಅದು ವಿವೇಕಾನಂದರ ರಾಕ್ ಮೆಮೋರಿಯಲ್ಗೆ. ಈಗಷ್ಟೇ ಮೋದಿಯವರು ಬಂದಿದ್ದರು, ಇಲ್ಲಿ ಧ್ಯಾನ ಮಾಡಿದರು. ಸೊ ನಾನು ನೇರವಾಗಿ ಆ ಪ್ಲೇಸನ್ನು ನೋಡೋಕ್ಕೆ ತುಂಬ ಎಕ್ಸೈಟ್ ಆಗಿದ್ದೀನಿ, ಹೋಗೋಣ. ಹಾಗೆ ಈ ಕ್ಯೂ ಯಾಕೆ ಗೊತ್ತಾ, ಅದಕ್ಕೋಸ್ಕರನೇ ಈ ಕ್ಯೂ ಬಂದು 75 ರುಪೀಸು. ಎಷ್ಟು ಜನ ವೆಯ್ಟ್ ಮಾಡ್ತಾ ಇದ್ದಾರೆ ನೋಡಿ.
ಇದು ಅಲ್ಲಿಂದ ಹನುಮಂತನ ಬಾಲ ಥರ ಇರೋದು 75 ರೂಪಾಯಿ ಇದಂತ. ಅಲ್ಲಿ 300 ರುಪೀಸ್ ಇದೆ, ಬೇಗನೆ ಹೋಗ್ಬೋದು ಅಂತ ಹೇಳಿದ್ರು ಅಲ್ಲಿ ಅಂಗಡಿಯವ್ರು ಯಾರೋ. ಹಾಗಾಗಿ ಅದಕ್ಕೆ ಹೋಗೋಣ ಅಂತ ಬಂದು ಅಲ್ಲಿ ನೋಡದೆ ಹೋದ್ರೆ ಅದು ಚೆನ್ನಾಗಿ ಅನ್ಸಲ್ಲ, ನೋಡ್ಕೊಂಡೆ ಹೋಗ್ಬಿಡೋಣ. ಮತ್ತೆ ಇನ್ನು ಯಾವಾಗ ಬರ್ತೀವ ಗೊತ್ತಿಲ್ಲ.
ಈ ಕ್ಯೂನ ನೋಡಿ ನನಗೊಂದು ಕ್ಷಣ ಭಯ ಆಗ್ತಾಯಿತ್ತು, ಇದ್ರಲ್ಲಿ ಹೋಗೋದಾ ಬೇಡವಾ ಅಂತ. ಯಾಕೆಂದರೆ ನಾವಿವತ್ತು ಇನ್ನೊಂದು ಜಾಗಕ್ಕೆ ಬೇರೆ ಹೋಗ್ತಾ ಇದ್ದೀವಿ. 11 o'clockಗೆ ಚೆಕ್ಔಟ್ ಮಾಡಬೇಕು ರೂಮು. ಸೊ ನಾವು ಈ ಕ್ಯೂ ಅಲ್ಲಿ ನಿಂತ್ಕೊಂಡು ನಾವು ಎಷ್ಟೊತ್ತಿಗೆ ಅಲ್ಲಿಗೆ ಹೋಗ್ತೀವಿ ನನಗೆ ಗೊತ್ತಾಗ್ತಾ ಇಲ್ಲ, ಹೋಗೋದಾ ಬೇಡವಾ ಅಂತ ಯೋಚನೆ ಮಾಡ್ತಾ ಇದ್ದಾಗ ಒಬ್ಬರು ಈ ಶೆಲ್ಸ್ ಎಲ್ಲ ಮಾರೋರು ಬಂದರು. ಅವ್ರ ಹತ್ರ ಕೇಳಿದೆ, ಈ ಕ್ಯೂ ಎಲ್ಲ ಎಷ್ಟೊತ್ತಿಗೆ ಕಡಿಮೆ ಆಗುತ್ತೆ ಅಂತ. ಮೇಡಮ್ ನೀವು ಬೇಗ ಹೋಗೋದಾದರೆ ಒಳಗಡೆ ಹೋಗಿ 300 ರುಪೀಸ್ ಇದೆ, ಇಲ್ಲಿ ಯಾಕೆ ನಿಂತ್ಕೊಳ್ತೀರಾ ಅಂತ ಅವ್ರು ಹೇಳಿದ್ದಕ್ಕೆ ನನಗೆ ಗೊತ್ತಾಗಿದ್ದಿಲ್ಲ ಅಂತಂದರೆ ನನಗೆ ಗೊತ್ತೇ ಇರಲಿಲ್ಲ ಇದ್ರ ಬಗ್ಗೆ.
ಕ್ಯೂ ನೋಡಿಕೊಂಡು ಹೋಗೋದು ಬೇಡ ಅಂತ ಡಿಸೈಡ್ ಮಾಡಬೇಡಿ. ಇಲ್ಲಿ 300 ರುಪೀಸ್ ಟಿಕೆಟ್ ಕೂಡ ಇದೆ, ಅದರಲ್ಲಿ ಹೋದರೆ ಬೇಗನೆ ಬಿಟ್ಬಿಡ್ತಾರಂತ. ಸೊ ನಂಗೆ ಹೋಗ್ಬೇಕಂತ ತುಂಬ ಆಸೆ ಇತ್ತು, ಅಟ್ಲೀಸ್ಟು ಬಂದ್ವಿ. ಓಕೆ, ಹೋಗೋಣ ಈಗ. 300 ರುಪೀಸು ಕ್ವಿಕ್ಕಾಗಿ ಆಗತ್ತೆ ಅಂತ.
ಕೊನೆಗೂ ನಾನು ಆ ಪ್ಲೇಸನ್ನು ನೋಡೋಕೆ ಹೋಗ್ತಾರೆ, ನಂಗೆ ತುಂಬ ಖುಷಿ ಇದೆ. ಎಲ್ಲಿ ನಾನು ಈ ಪ್ಲೇಸ್ನ ನೋಡೋದನ್ನ ಮಿಸ್ ಮಾಡಿಬಿಡ್ತೀನೋ ಅಂತ ಒಂದು ಸ್ವಲ್ಪ ಬೇಸರ ಆಗ್ತಾಯಿತ್ತು. ಯಾಕೆಂತಂದರೆ ನಮ್ಮದು ಬೇರೆ ಪ್ಲಾನ್ಸ್ ಎಲ್ಲ ನಾವು ಆಲ್ರೆಡಿ ಪ್ಲ್ಯಾನ್ ಮಾಡ್ಕೊಂಬಿಟ್ಟಿರ್ತೀವಿ, ಅದನ್ನು ಚೇಂಜ್ ಮಾಡೋಕ್ಕೂ ಆಗಲ್ಲ. ಚೇಂಜ್ ಮಾಡಿದ್ರೆ ಎಲ್ಲನೂ ಏರುಪೇರು ಆಗಿಬಿಡತ್ತೆ. ಸೊ ಇದರಿಂದ ಎಷ್ಟೋ ಇದನ್ನು ಕೆಲವೊಂದೊಂದು ಸ್ಕಿಪ್ ಮಾಡಿರೋದು ಕೂಡ ಉಂಟು. ಬಟ್ ಇದ್ರ ಬಗ್ಗೆ ನಂಗೆ ತುಂಬ ಇಂಟ್ರೆಸ್ಟ್ ಇತ್ತು. ಈಗಾಗಲೇ ಮೋದಿ ಅವ್ರು ಬಂದಿದ್ರಲ್ಲ, ನಾನು ಆ ಜಾಗ ನೋಡಲೇಬೇಕು ಅಂತ. ಕನ್ಯಾಕುಮಾರಿಯಲ್ಲಿ ತುಂಬ ಫೇಮಸ್ ಮುಖ್ಯವಾದಂಥ ಜಾಗಗಳಿವು. ಅದರಲ್ಲಿ ಒಂದು ಮಿಸ್ ಮಾಡಿಬಿಟ್ರೆ ಹೇಗಪ್ಪ ಅಂತ ಅನಿಸ್ತಾ ಇತ್ತು, ಇನ್ಕಂಪ್ಲೀಟ್ ಆಗಿಬಿಡ್ತಾಯಿತ್ತು ನಮ್ಮ ಟ್ರಿಪ್ಪು. ಹಾಗೆ ಇಲ್ಲಿ ಕ್ಯೂ ಅಲ್ಲಿ ನಿಂತ್ಕೊಂಡಿದ್ರೆ ಸಣ್ಣ ನೊಣಗಳು ಕಣ್ಗೆ ಹೋಗ್ತಾ ಇತ್ತು, ಅದನ್ನು ಓಡಿಸೋದೇ ಒಂದು ಕೆಲಸ ಆಗಿಬಿಟ್ಟಿತ್ತು ನಮಗೆ.
ನಮ್ಮ ಯಜಮಾನ್ರ ತಲೆನೇ ಕಾಣಿಸ. 8 ಗಂಟೆ ಆಯ್ತು, ಇನ್ನೂ ಬಿಟ್ಟಿಲ್ಲ. 300 ರುಪೀಸ್ ಕ್ಯೂ ಇದು.
ಸೊ 300 ರುಪೀಸ್ ಸ್ಪೆಷಲ್ ಎಂಟ್ರಿ ಅಂತಂದರು, ಬಟ್ 20 ಮಿನಿಟ್ಸ್ ನಾವು ನಿಂತಿದ್ವಿ. ಯಾಕೆಂತಂದರೆ ಫಸ್ಟ್ ರೌಂಡ್ ಆವಾಗ ತಾನೇ ಹೋಗ್ತಾ ಇತ್ತು. ಸೊ ಅದೆಲ್ಲ ಸೆಟ್ ಬಂದು ಬೋಟೆಲ್ಲ ಬಂದು ಸೆಟ್ಲ್ ಆಗಬೇಕು, ಆಮೇಲೆ ಜನಗಳನ್ನ ಹತ್ತಿಸ್ಬೇಕು, ಅದಕ್ಕೆ ಸ್ವಲ್ಪ ಟೈಮ್ ಹಿಡಿಯುತ್ತೆ. ಹಾಗಾಗಿ ಸ್ವಲ್ಪ ಲೇಟ್ ಆಯಿತು ಕೂಡ.
ಈಗ ಬೋಟಲ್ಲಿ ಅಲ್ಲಿ ವಿವೇಕಾನಂದ ರಾಕ್ ಹತ್ರ ಹೋಗ್ತಾ ಇದೀವಿ. ಒಂದ್ 2-3 ಬೋಟ್ ಅಷ್ಟೇ ಇದೆ ಅನ್ಸುತ್ತೆ, ಒಂದ್ ಹೋಗುತ್ತೆ ಒಂದ್ ಬರುತ್ತೆ. ಸೊ ಈಗ ಅಲ್ಲಿಗೆ ಹೋಗ್ತಾ ಇದೀವಿ.
ಬೋಟ್ ಬರ್ತಾ ಇದ್ದ ಹಾಗೆ ಒಂದಷ್ಟು ಜನ, ಒಂದು 60ರಿಂದ 70 ಜನ ಅಪ್ರಾಕ್ಸಿಮೇಟಾಗಿ ಹೇಳ್ತಾ ಇದ್ದೀನಿ, ಅಷ್ಟು ಜನನ ಬಿಡ್ತಾರೆ. ಅಲ್ಲಿ ಹೋದ ತಕ್ಷಣ ನಾವು ಲೇಡೀಸ್ ಸಪ್ರೇಟು ಜೆಂಟ್ಸ್ ಸಪ್ರೇಟು ಅಂತ ನಿಂತ್ಕೋಬೇಕಾಗತ್ತೆ. 2 ಎಂಟ್ರೆನ್ಸ್ ಇರುತ್ತೆ. ಹಾಗೆ ಬೋಟ್ ಬಂದ ತಕ್ಷಣ ಅದು ಕರೆಕ್ಟ್ ಜಾಗದಲ್ಲಿ ಬಂದು ನಿಂತ್ಕೊಳ್ಳೋಕ್ಕೆ ಒಂದು ಸ್ವಲ್ಪ ಟೈಮ್ ಹಿಡಿಯುತ್ತೆ. ಹಾಗಾಗಿ ಏನೋ 300 ರುಪೀಸು ವೆಯ್ಟ್ ಮಾಡೋಕ್ಕೆ ಸ್ವಲ್ಪ ಆಗತ್ತೆ, ಟೈಮ್ ಆಗುತ್ತೆ. ನೋಡಿ ಈಗ ಬಂತು, ಅದ್ರ ಜೊತೆಗೆ ಇನ್ನೂ ಒಂದು ಬೋಟ್ ಬಂತು, ಇದು ಹೋಗ್ತಾ ಅದು ಬರುತ್ತೆ. ಸೊ ಆಮೇಲೆ ಎಲ್ಲರೂ ಹತ್ತಿಸ್ಕೊಂಡು ಒಂದು 3 to 4 minutes ಅಷ್ಟೇ ಆಗುತ್ತೆ ಇಲ್ಲಿಂದ, ತುಂಬ ಹತ್ತಿರ. ಈಗ ಬೋಟ್ ಬಂದು ಲ್ಯಾಂಡ್ ಆಗೋಕ್ಕೆ ಸ್ವಲ್ಪ ಟೈಮ್ ತೊಗೊಳುತ್ತೆ, ನಮಗೆ ಹತ್ತೋಕೆ ಈಸಿ ಆಗಬೇಕಲ್ಲ. ಅಲ್ಲಿ ನೋಡಿ ವುಡನ್ ಸ್ಟ್ಯಾಂಡ್ ಹಾಕಿದಾರಲ್ಲ, ಅದ್ರ ಕರೆಕ್ಟಾಗಿ ಎಂಟ್ರೆನ್ಸು ಬರೋ ಹಾಗೆ ನಿಲ್ಲಿಸ್ತಾರೆ. ಹಾಗೆ ಒಂದು ಬೋಟ್ ಹೋಗಿ ಅಲ್ಲಿ ಜನನ ಬಿಟ್ಟು ಯಾರಾದರೂ ಬರೋರಿದ್ರೆ ಅವ್ರನ್ನ ವಾಪಸ್ ಕರ್ಕೊಂಡು ಬರುತ್ತೆ. ಈ ಬೋಟಲ್ಲಿ ಹೋಗಿದ್ದೀವಿ, ಇದರಲ್ಲೇ ಬರಬೇಕು ಅಂತ ಏನಿಲ್ಲ, ನೀವು ಯಾವಾಗ ಬೇಕಾದರೂ ಬರ್ಬೋದು. ಎಷ್ಟು ಟೈಮ್ ತೊಗೊಳ್ತೀರಾ ಅದು ನಿಮಗೆ ಬಿಟ್ಟಿದ್ದು. 1 ಅವರ್ ಇರ್ತೀರಾ ಅಥವಾ 2 ಗಂಟೆ ಇರ್ತೀರಾ ಅಥವಾ ಪೂರ್ತಿ ದಿನ ಅಲ್ಲೇ ಇರ್ತೀರಾ, ಅದು ನಿಮಗೆ ಬಿಟ್ಟಿದೆ. ಯಾಕೆಂದರೆ ಅದು ಅಷ್ಟೊಂದು ಚೆನ್ನಾಗಿದೆ ಜಾಗ, ಅಲ್ಲಿ ಹೋಗ್ಬಿಟ್ರೆ ಬರೋಕ್ಕೆ ಮನಸ್ಸೇ ಆಗಲ್ಲ, ಅಷ್ಟು ತುಂಬಾ ಚೆನ್ನಾಗಿ ಅನಿಸುತ್ತೆ ಮನಸ್ಸಿಗೆ.
ಇದ್ಯಾಕೆ ಹಾಕೊಂಡಿಲ್ಲ ಲೈಫ್ ಜಾಕೆಟ್? ಯಾಕೆ ಹಾಕೊಂಡಿದ್ದೀರಾ? ನನ್ನ ಮಗ ಅಲ್ಲಿ ಎಷ್ಟು ಜನ ಇದ್ದಾರೆ ನೋಡಿ.
ಗಡಿಬಿಡಿಯಲ್ಲಿ ಎಲ್ಲರೂ ನಾನು ಮುಂದೆ ತಾ ಮುಂದು ಅಂತ ಹತ್ತಿ ಕೂತ್ಕೊಂಡು ಸೆಟ್ಲ್ ಆಗೋಷ್ಟ್ರೊಳಗಡೆನೆ ಬಂದ್ಬಿಡುತ್ತೆ ವಿವೇಕಾನಂದರ ರಾಕ್ ಮೆಮೋರಿಯಲ್. ಅಷ್ಟು ಹತ್ರ ಇದೆ ಹಾರ್ಬರಿಂದ. ಮತ್ತು ಸಮುದ್ರದ ಅಲೆಗಳು ಅಪ್ಪ ಏನು ಜೋರಾಗಿ ದಡಕ್ಕೆ ಅಪ್ಪಳಿಸುತ್ತೆ ಗೊತ್ತಾ, ಏನು ಬೋರ್ಗರಿಯುತ್ತೆ ಅಂತಾರಲ್ಲ, ಇದೇನಾ ಅಂತ ಅನಿಸ್ಬಿಡುತ್ತೆ. ಅಷ್ಟು ದೊಡ್ಡ ದೊಡ್ಡ ಅಲೆಗಳು. ಹಾಗೆ ಆಳ ಎಷ್ಟಿರುತ್ತೆ ಅದು ನೋಡಿದ್ರೇ ಭಯ ಆಗುತ್ತೆ. ಹಾಗೆ ನೋಡಿ ಅಲ್ಲಿ ಕಾಣಿಸ್ತಾ ಇತ್ತಲ್ಲ ವಿವೇಕಾನಂದರ ರಾಕ್ ಮೆಮೋರಿಯಲ್ಲು, ಅದು ಹತ್ರ ಹೋಗೋಕ್ಕೆ ನಾನು ಯಾವಾಗಪ್ಪ ಬರುತ್ತೆ ಅಂತ ಕಾಯ್ತಾ ಇದ್ದೀನಿ. ತುಂಬ ಎಕ್ಸೈಟ್ ಆಗಿದೆ ಆ ಜಾಗ ನೋಡೋಕ್ಕೆ. ಆ್ಯಕ್ಚುಲಿ ಒಂದು ಚಾನ್ಸ್ ಸಿಕ್ಕಿತ್ತು ನನಗೆ, ಅಮ್ಮ ಕಾಶಿಗೆ ಹೋಗೋಕ್ಕೆ ಮುಂಚೆ ಅಕ್ಕ ಈ ಜಾಗಕ್ಕೆಲ್ಲ ಕರ್ಕೊಂಡು ಬಂದಿದ್ದರು. ಪದ್ಮನಾಭ ಟೆಂಪಲ್ಲು, ಕನ್ಯಾಕುಮಾರಿ, ರಾಮೇಶ್ವರಮಲ್ಲಿ ಅಮ್ಮ 21 ಬಾವಿಗಳ ನೀರಿನ ಸ್ನಾನ ಮಾಡಿದರು. ಎಲ್ಲರೂ ಅಕ್ಕ ಮತ್ತು ತಂಗಿ ಎಲ್ಲರೂ ಮಾಡ್ಕೊಂಡಿದ್ರಂತೆ. ಆ ಟೈಮಲ್ಲಿ ನಾನು ಅವ್ರ ಜೊತೆ ಹೋಗಬೇಕಾಗಿತ್ತು, ಯಾಕಂದರೆ ನಾನು ಕಾಶಿಗೆ ಹೋಗ್ತಾ ಇದ್ದೆ. ಬಟ್ ಏನೋ ಆವಾಗ ನನಗೆ ಮೈಗೆ ಹುಷಾರಿಲ್ಲದೆ ಇದ್ದಿದ್ದಕ್ಕೆ ನಾನು ಹೋಗೋಕ್ಕಾಗಿಲ್ಲ. ಮತ್ತು ಇಲ್ಲಿ ಬಂದ ಮೇಲೆ 30 ರುಪೀಸ್ನ ಟಿಕೆಟ್ ತೊಗೊಂಡ್ರೇ ಎಂಟ್ರೆನ್ಸು ಮೇಲೆ ಬಿಡೋದು. ಸೊ 30 ರೂಪಾಯಿನ ಟಿಕೆಟ್ ತೊಗೊಂಡು ಈಗ ನಾವು ಹೋಗ್ತಾ ಇದ್ದೀವಿ. ಹಾಗೆ ಮುಂದ್ಗಡೆನೇ ಚಪ್ಪಲ್ ಸ್ಟ್ಯಾಂಡ್ ಕೂಡ ಇದೆ. ಸೊ ಚಪ್ಪಲಿ ಬಿಟ್ಬಿಟ್ಟು ನಾವು ಮೇಲೆ ಹೋಗ್ಬೋದು.
ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು. ಇನ್ನೂ ಮೇಲೆ ಹೋದರೆ ಇನ್ನೂ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. ನನಗೆ ಇದನ್ನು ಮಂಟಪ ನೋಡಿದ ತಕ್ಷಣವೇ ತುಂಬಾ ಖುಷಿ ಆಗ್ತಾಯಿತ್ತು. ಆರತಿ ಅವ್ರ ಹಾಡು ಪದೇ ಪದೇ ನಾನು ಗುನುಗ್ತಾ ಇದ್ದೆ, ಭಾರತ ಭೂಶಿರ ಮಂದಿರ ಸುಂದರಿ ಅಂತ ಒಂದು ಹಾಡು, ಅದನ್ನು ಪದೇ ಪದೇ ಗುನುಗ್ತಾ ಇದ್ದೆ. ಇದನ್ನು ನೋಡಿಬಿಟ್ಟು ನಿಜವಾಗ್ಲೂ ಬಹಳನೇ ಖುಷಿ ಆಯಿತು. ಇಂಥ ಒಂದು ಸುಂದರವಾದ ಜಾಗಗಳು ನಮ್ಮ ಭಾರತದಲ್ಲಿ ಎಷ್ಟೊಂದಿದೆ. ನಿಜವಾಗ್ಲೂ ನಾನು ಅಂದ್ಕೊಳ್ತೀನಿ, ಫಸ್ಟು ನಮ್ಮ ಭಾರತ ದೇಶದ ಎಲ್ಲ ಜಾಗಗಳಿಗೂ ವಿಸಿಟ್ ಮಾಡಬೇಕು, ಕೈ ಕಾಲು ಗಟ್ಟಿ ಮುಟ್ಟಾಗಿರುವಾಗ ಅದೆಲ್ಲನೂ ನೋಡಬೇಕು ಅನ್ನೋ ಆಸೆ ಇದೆ. ನೋಡೋಣ, ನಾನು ಸ್ವಲ್ಪನೇ ನೋಡಿರೋದು, ಚೂರು ಒಂದು ಕಾಲು ಭಾಗದಷ್ಟು ನೋಡಿದ್ದೀನೋ ಏನೋ, ಅದಕ್ಕಿಂತನೂ ಕಡಿಮೆ ಇರುತ್ತೆ. ಸೊ ಆದಷ್ಟು ಎಲ್ಲ ಜಾಗಗಳು ವಿಸಿಟ್ ಮಾಡಬೇಕು ಅಂತ ಇದೆ. ಫಸ್ಟು ನಮ್ಮನೆ, ಆಮೇಲೆ ಪಕ್ಕದ ಮನೆ ಅನ್ನೋ ಹಾಗೆ ಫಸ್ಟು ನಮ್ಮ ದೇಶ ನೋಡಬೇಕು, ಆಮೇಲೆ ಬೇರೆ ದೇಶಕ್ಕೆ ಹೋಗಬೇಕು ಅನ್ನೋದೇ ನನ್ನ ಆಸೆ. ನೋಡೋಣ ಯಾವುದೆಲ್ಲ ಆಗತ್ತೆ ಅನ್ನೋದು ನನಗೆ ಗೊತ್ತಿಲ್ಲ. ಅಟ್ಲೀಸ್ಟ್ ಹೋಗೋ ಜಾಗಗಳೆಲ್ಲ ಹೋಗಬೇಕು ಅಂತ ಅನಿಸ್ತಾ ಇದೆ. ನಿಜವಾಗ್ಲೂ ನನಗಂತೂ ಈ ಜಾಗಕ್ಕೆ ಬಂದು ಎಷ್ಟು ಖುಷಿಯಾಗೋಯ್ತು. ಕ್ಲೈಮೇಟ್ ಕೂಡ ಅಷ್ಟೇ ಚೆನ್ನಾಗಿತ್ತು. ಆ್ಯಕ್ಚುಲಿ ನಾವು ಇಲ್ಲಿಂದ ವಾಪಸ್ ಬರುವಾಗ ಬರೀ 9:30ನೋ 9:45 ಅಷ್ಟೇ ಆಗಿತ್ತು ಟೈಮು. ಒಂದೂವರೆ ಗಂಟೆ ನಾವು ಇಲ್ಲೇ ಸ್ಪೆಂಡ್ ಮಾಡಿದ್ವಿ. ಇನ್ನೂ ಸ್ವಲ್ಪ ತಿರ್ತಾ ಇದ್ವಿ ನಾವು, ಇನ್ನೊಂದು ಜಾಗಕ್ಕೆ ಹೋಗಬೇಕಲ್ಲ, ರಾಮೇಶ್ವರಂಗೆ ಹೋಗಬೇಕು, ಹಾಗಾಗಿ ನಾವು ಇಲ್ಲಿಂದ ಬೇಗ ಹೊರಟ್ವಿ. ನಿಜವಾಗ್ಲೂ ನನಗೆ ಹೇಳೋಕ್ಕೆ ಪದಗಳೇ ಸಾಕಾಗ್ತಾ ಇಲ್ಲ. ಹಾಗೆ ಈ ದೇವಸ್ಥಾನ ಥರ ಇದೆಲ್ಲ, ಇಲ್ಲಿ ಕನ್ಯಾಕುಮಾರಿ ಅಮ್ಮನವರ ಪಾದದ ಗುರುತಿರುವಂಥ ಒಂದು ಕಲ್ಲನ್ನು ಇಟ್ಟು ಪೂಜೆ ಮಾಡ್ತಾ ಇದ್ದಾರೆ. ಆ್ಯಕ್ಚುಲಿ ನನ್ಗೆ ಗೊತ್ತಿಲ್ಲದೆ ವೀಡಿಯೋ ಮಾಡ್ಕೊಳ್ತಾ ಇದ್ದೆ, ಅಷ್ಟರಲ್ಲಿ ಆ ಲೇಡಿ ಬಂದು ಇಲ್ಲಮ್ಮ ಇಲ್ಲೆಲ್ಲ ವೀಡಿಯೋ ಮಾಡಬಾರ್ದು ಅಂತಂದರು. ಸೊ ನಾನು ಆಮೇಲೆ ತೆಗೆದಿಟ್ಬಿಟ್ಟೆ. ಹಾಗೆ ಇನ್ಸ್ಟಾಗ್ರಾಮಲ್ಲಿ ಮೋದಿಯವರು ಎಲ್ಲೆಲ್ಲಿ ಕೂತಿದ್ರು ಅನ್ನೋದನ್ನೆಲ್ಲ ಫೋಟೋಸ್ ಹಾಕಿದ್ರು. ನಿಜವಾಗ್ಲೂ ತುಂಬಾ ಖುಷಿ ಆಯಿತು. ಇಂಥ ಒಂದು ಜಾಗದಲ್ಲಿ ಮೋದಿಯವರು ಕೂಡ ಬಂದು ಮೆಡಿಟೇಷನ್ ಮಾಡಿದಂಥ ಜಾಗದಲ್ಲಿ ಇವತ್ತು ನಾವು ಇಲ್ಲಿದ್ದೀವಲ್ಲ ಅನ್ನೋದು ತುಂಬ ಖುಷಿ ಆಗ್ತಾಯಿತ್ತು. ಈ ಮಂಟಪ ಇದೆಯಲ್ಲ, ಅಲ್ಲಿ ಒಳಗಡೆ ವಿವೇಕಾನಂದರ ಸ್ಟ್ಯಾಚು ಇದೆ, ಅಲ್ಲಿ ಕೂಡ ವೀಡಿಯೋ ಅಲೌಡ್ ಇಲ್ಲ, ಹಾಗೆ ನೋಡಿಕೊಂಡು ಬರಬೇಕು. ಆದರೆ ಕೆಳಗಡೆನೇ ಧ್ಯಾನ ಮಾಡೋಕ್ಕೆ ಒಂದು ಜಾಗ ಇದೆ, ಒಂದು ಹಾಲ್ ಥರ ಇದೆ. ಅಲ್ಲಿ ಓಮ್ ಚಾಂಟ್ ಆಗ್ತಾ ಇರುತ್ತೆ. ನಾವು ಒಂದು 10 ನಿಮಿಷ 15 ನಿಮಿಷ ನಿಮಗೆ ಎಷ್ಟು ಆಗುತ್ತೆ ಅಲ್ಲಿವರೆಗೂ ಕೂತ್ಕೊಂಡು ಧ್ಯಾನ ಮಾಡ್ಬೋದು. ಸೊ ನಾವೊಂದು 15 to 20 minutes ನಾವು 4 ಜನ ಕೂತ್ಕೊಂಡು ಧ್ಯಾನ ಮಾಡಿದ್ವಿ. ಕೆಳಗಡೆ ಕೂತ್ಕೋಬೋದು, ಮತ್ತು ಚೇರ್ಗಳು ಹಾಕಿರ್ತಾರೆ. ಕೂತ್ಕೊಳ್ಳೋಕ್ಕಾಗದೇ ಇರೋರು, ಅಂದರೆ ನೆಲದಲ್ಲಿ ಕೂತ್ಕೊಳ್ಳೋಕ್ಕಾಗದೇ ಇರೋರು ಚೇರ್ ಮೇಲೆ ಕೂತ್ಕೊಂಡು ಧ್ಯಾನ ಮಾಡ್ಬೋದು. ನನಗಂತೂ ತುಂಬಾ ಖುಷಿ ಆಗ್ತಾಯಿತ್ತು.
ಸಖತ್ ಗಾಳಿನೂ ಇದೆ ಇಲ್ಲಿ.
ಸೊ ವಿವೇಕಾನಂದರ ಅವರ ಸ್ಟ್ಯಾಚು ನೋಡಿಕೊಂಡು ಬಂದು ಈಗ ಹೊರಗಡೆ ನಿಂತ್ಕೊಂಡಿದ್ದೀವಿ. ಅಲ್ಲಿಂದ ನೋಡಿದ್ರೆ ಎಲ್ಲಿ ದೂರ ದೂರದವರೆಗೂ ನಿಮಗೆ ಬರೀ ಇದೇ ಕಾಣಿಸುತ್ತೆ. ಒಂದು ಕಡೆ ಕನ್ಯಾಕುಮಾರಿ ಊರು ಕಾಣಿಸಿದ್ರೆ ಇನ್ನು ಎಲ್ಲ ಕಡೆ ಬರೀ ಸಮುದ್ರನೇ ಕಾಣಿಸುತ್ತೆ. ಹಾಗೆ ಈಗ ಧ್ಯಾನ ಮಂದಿರಕ್ಕೆ ಹೋಗ್ತಾ ಇದ್ದೀವಿ. ನೋಡಿ, ಇದು ದಾರಿ. ಸೊ ಕೆಳಗಡೆ ಇಳಿದು ಹೋದರೆ ಅಲ್ಲಿ ಕೂಡ ಕ್ಯಾಮ್ರಾ, ಫೋಟೋ, ವೀಡಿಯೋದೆಲ್ಲ ಏನು ತಕ್ಕೊಳ್ಳೋ ಹಾಗಿಲ್ಲ. ಸುಮ್ಮನೆ ಹೋಗಿ ಕುತ್ಕೊಂಡು ಮೆಡಿಟೇಷನ್ ಮಾಡಿಬಿಟ್ಟು ಬರಬೇಕು. ಸೊ ಇಲ್ಲೇ ಮೋದಿಯವರು ಕೂಡ ಧ್ಯಾನ ಮಾಡಿದ್ದು, ಅದರ ಫೋಟೋಸ್ ಎಲ್ಲ ನೋಡಿರ್ತೀರ. ಹಾಗೆ ಇಲ್ಲಿ ಬುಕ್ಸ್ ಅಂಗಡಿಗಳು ಒಂದು 3-4 ಇದೆ ವಿವೇಕಾನಂದರ ಬಗ್ಗೆ, ಮತ್ತು ಬೇರೆ ಬೇರೆ ಬುಕ್ಸ್ ಎಲ್ಲ ಇದೆ. ವಿವೇಕಾನಂದರ ಸ್ಟ್ಯಾಚುಗಳಿದೆ, ಯಾರಾದರೂ ಇಷ್ಟ ಇರೋರು ತೊಗೋಬೋದು. ನಾವೇನು ತೊಗೊಳಕ್ಕೆ ಹೋಗಲಿಲ್ಲ ಇಲ್ಲಿ. ಈಗ ಒಂದಷ್ಟು ಫುಲ್ಲು ಸುತ್ತಾಕೊಂಡು ಬರಬೇಕು. ಸುಮಾರು ದೊಡ್ಡದಾಗಿದೆ ಈ ಜಾಗ. ಹೇಗಪ್ಪ ಇದರಲ್ಲಿ ಈ ಕಲ್ಲು ಬಂಡೆ ಮೇಲೆ ಈ ಕಟ್ಟೋಕ್ಕೆ ಮೆಟೀರಿಯಲ್ಸ್ನೆಲ್ಲ ಹೇಗೆ ಸರಬರಾಜು ಮಾಡಿಕೊಂಡು ಎಷ್ಟು ದಿನ ತೊಗೊಂಡು ಹೆಂಗೆ ಕಟ್ಟಿದ್ದಾರೆ ಅಂತ. ಮತ್ತು ಎಲ್ಲ ಕಡೆ ಎಷ್ಟು ಕ್ಲೀನಾಗಿದೆ ಗೊತ್ತಾ, ಎಲ್ಲಿ ಬೇಕಾದರೂ ಆರಾಮಾಗಿ ಕೂತ್ಕೋಬೋದು, ಅಷ್ಟು ನೀಟಾಗಿ ಮೇಂಟೈನ್ ಮಾಡಿದ್ದಾರೆ. ಈ ಸಮುದ್ರ ಮಧ್ಯದಲ್ಲಿರುವಂಥ ಈ ದ್ವೀಪನ ಎಷ್ಟು ಚೆನ್ನಾಗಿ ಕಟ್ಟಿದಾರಲ್ಲ, ಅದು ತುಂಬಾ ಖುಷಿ ಆಗ್ತಾಯಿತ್ತು ನನಗೆ. ಹೆಂಗಪ್ಪ ಇವರೆಲ್ಲ ಎಷ್ಟು ಕಷ್ಟಪಟ್ಟು ಕಟ್ಟಿರ್ತಾರೆ ಅನ್ನೋದು ಒಂದು ಇದಲ್ವಾ, ಆಶ್ಚರ್ಯ. ಹಾಗೆ ನೋಡಿ, ಅಲೆಗಳು ನೋಡಿ ಎಷ್ಟು ಜೋರಾಗಿ ಬಂದು ದಡಕ್ಕೆ ಅಪ್ಪಳಿಸುತ್ತೆ. ಅಲೆಗಳು ಅಷ್ಟು ಜೋರಾಗಿರೋದ್ರಿಂದ ಏನೋ ಇಲ್ಲೆಲ್ಲ ಆಟಾಡೋಕ್ಕೆ ಕೂಡ ಬಿಡಲ್ಲ ಜನ. ಏನಾದರೂ ಹಂಗೆ ಬಿಟ್ಟರೆ ಇಲ್ಲೂ ಕೂಡ ಆಟಾಡೋಕ್ಕೆ ಶುರು ಮಾಡಿಬಿಡ್ತಾರೆ ಅಂತ ಅನಿಸುತ್ತೆ. ಬಟ್ ತುಂಬ ಆಳ ಇದೆ ಮತ್ತು ಅಲೆಗಳು ಅಷ್ಟು ಜೋರಾಗಿ ಬರುತ್ತೆ, ಅದು ಸ್ವಲ್ಪ ಡೇಂಜರೇನೆ. ಈಗ ಅಲ್ಲಿಂದ ಬ್ಯಾಕ್ ಸೈಡ್ ಬಂದರೆ ತಿರುವಳ್ಳೂರವರ ಒಂದು ಸ್ಟ್ಯಾಚ್ಯೂ ಕಾಣಿಸುತ್ತೆ. ಅದು ಇನ್ನೂ ಕನ್ಸ್ಟ್ರಕ್ಷನಲ್ಲಿದೆ, ಅಂಡರ್ ಕನ್ಸ್ಟ್ರಕ್ಷನ್ನು. ಅದು ಎಷ್ಟು ಟೈಮ್ ತೊಗೊಳುತ್ತೋ, ನಮ್ಮ ಅಕ್ಕ ಅವರೆಲ್ಲ ಹೋದಾಗಲೂ ಕೂಡ ಅದು ಕನ್ಸ್ಟ್ರಕ್ಷನ್ ಆಗ್ತಾ ಇದೆ, ಬಿಡ್ತಾ ಇರಲಿಲ್ಲ ಅಂತ ಹೇಳಿದ್ರು. ನಾವು ಬಂದಾಗಲೂ ಇಲ್ಲ, ಇನ್ನೂ ರೆಡಿ ಆಗಿಲ್ಲ. ಮತ್ತು ಅದು ರೆಡಿ ಆದರೆ ಅಲ್ಲಿಗೆ ಹೋಗೋಕ್ಕೆ ಯಾವ ಥರ ಮಾಡ್ತಾರೆ ಅಂದರೆ, ಅದಕ್ಕೆ ಸಪ್ರೇಟ್ ಬೋಟಲ್ಲಿ ಹೋಗಬೇಕಾ, ಅಥವಾ ಇಲ್ಲಿಗೆ ಬಂದು ಇಲ್ಲಿಂದ ಏನಾದರೂ ಬ್ರಿಡ್ಜ್ ರೀತಿಯಲ್ಲಿ ಕಟ್ಟಿ ಅದರಲ್ಲಿ ನಡ್ಕೊಂಡು ಅಲ್ಲಿ ಹೋಗ್ಬೋದಾ, ಹೇಗೆ ಮಾಡ್ತಾರೆ ಗೊತ್ತಿಲ್ಲ. ನಾನು ಅದೇ ನಮ್ಮ ಯಜಮಾನ್ರು ನಾನು ಮಾತಾಡ್ಕೊಳ್ತಾ ಇದ್ವಿ, ಇಲ್ಲಿಂದ ಬ್ರಿಡ್ಜ್ ಕನೆಕ್ಷನ್ ಕೊಟ್ಟರೆ ನಾವು ಇಲ್ಲಿ ಬಂದು ಬೋಟಲ್ಲಿ ಬಂದು ಅಲ್ಲಿ ಕೂಡ ಹೋಗಿ ನಡ್ಕೊಂಡು ಹೋಗಿ ಅಲ್ಲಿ ನೋಡಿಕೊಂಡು ವಾಪಸ್ ಬರ್ಬೋದು ಅಂತ. ಬಟ್ ಗೊತ್ತಿಲ್ಲ ಹೇಗೆ ಮಾಡ್ತಾರೆ.
ಚೆನ್ನಾಗಿದೆ, ಬಿಸಿಲಿಲ್ಲ, ತಂಪಾಗಿದೆ, ನೀರಿನ ಸದ್ದು ಇದೆಲ್ಲ ನೋಡ್ತಾ ಇದ್ರೆ ಚೆನ್ನಾಗ್ ಅನ್ಸುತ್ತೆ. ಬಂದಿದ್ದಕ್ಕೂ ಸಾರ್ಥಕ ಆಯ್ತು ಅಂತ ಅನ್ಸುತ್ತೆ.
ಇಲ್ಲಿ ಬೀಸೋ ಗಾಳಿಗೆ ನನ್ನ ಕೂದಲೆಲ್ಲ ಒಣ ಹುಲ್ಲು ಥರ ಆಗ್ಬಿಟ್ಟಿತ್ತು. ಫಸ್ಟು ಮನೆಗೆ ಹೋಗಿ ಯಾವಾಗ ಎಣ್ಣೆ ಹಚ್ಕೊಂಡು ಅಭ್ಯಂಜನ ಸ್ನಾನ ಮಾಡ್ಕೊಳ್ತೀನೋ ಅನ್ನೋ ಥರ ಆಗ್ಬಿಟ್ಟಿತ್ತು. ಅಲ್ಲಿ ಗಾಳಿಯಲ್ಲಿ ಕೂಡ ಉಪ್ಪಿನಂಶ ಬರೋ ಹಾಗೆ ನಮ್ಮ ಸ್ಕಿನ್ನೆಲ್ಲ ಒಂಥರ ಅಂಟಂಟು ಥರ ಆಗ್ತಾಯಿತ್ತು. ಹೆಂಗೋ ಒಟ್ಟಿನಲ್ಲಿ ಚೆನ್ನಾಗಿತ್ತು, ಎಂಜಾಯ್ ಮಾಡಿದ್ವಿ. ಆಮೇಲೆ 9:45 ಆಗಿತ್ತು ಟೈಮು, ಹೋಗೋಣ ರೂಮ್ಗೆ. ಆಮೇಲೆ ಪ್ಯಾಕಿಂಗ್ ಎಲ್ಲ ಮಾಡಿಕೊಂಡು ಹೋಗೋಕ್ಕೆ ಟೈಮ್ ಕರೆಕ್ಟಾಗಿರುತ್ತೆ ಈಗ ಹೊರಟ್ರೆ ಅಂತ. ಸೊ ನಾವು ಹೋಗೋಕ್ಕೆ ಬೋಟ್ ಬರೋಕ್ಕೆ ಸರಿ ಆಯಿತು, ಈಗ ಹೊರಡ್ತಾ ಇದ್ದೀವಿ.
ನೋಡಿದಾಯ್ತು, ಈಗ ಹೊರಡ್ತಾ ಇದೀವಿ. ಆಲ್ರೆಡಿ 2 ಬೋಟ್ ಬಂದಿದೆ. ಸೊ ಬೋಟ್ ಬಂದಾಗ ಹತ್ತು ಹೋಗೋದು, ಬರ್ತಾ ಹೋಗ್ತಾ ಇರುತ್ತೆ. ಬೇಗ ಬಂದಿದ್ದಕ್ಕೆ ಬೇಗ ಎಲ್ಲಾನು ಈಸಿಯಾಗಿ ಆಯ್ತು. ಸೊ ಈಗ ವಾಪಸ್ ಹೋಗ್ತಾ ಇದೀವಿ.
ಆ್ಯಕ್ಚುಲಿ ಹೋಗೋಗಿರೋ ಖುಷಿ ವಾಪಸ್ ಬರುವಾಗಿರಲ್ಲ, ಇನ್ನು ಸ್ವಲ್ಪ ಹೊತ್ತು ಇರ್ಬೋದಿತ್ತಾ ಅಂತ ಅನಿಸ್ತಾ ಇರುತ್ತೆ. ಏನು ಮಾಡೋದು, ಟೈಮ್ನ ಅಭಾವ. ನಾವು ಬೇರೆ ಕಡೆ ಹೋಗ್ಬೇಕಂತಂದರೆ ಅಷ್ಟೇ ಟೈಮಲ್ಲಿ ಇದೆಲ್ಲನೂ ಫಿನಿಶ್ ಮಾಡ್ಕೊಂಡು ಹೋಗುವಂಥದ್ದು ಒಂದು ಆಗ್ಬಿಡತ್ತಲ್ಲ. ಹಾಗಾಗಿ ಒಂದು ಸ್ವಲ್ಪ ಬೇಜಾರಿಂದ ಇನ್ನೊಂದು ಚೂರು ಒಂದೊಂದು ಅರ್ಧ ಗಂಟೆ ಇರ್ಬೋದಿತ್ತೇನೋ ಅಂತ ಅನಿಸ್ತಾ ಇರುತ್ತೆ. ಓಕೆ, ನೋಡೋಣ ನೆಕ್ಸ್ಟ್ ಯಾವಾಗಲಾದರೂ ಬಂದಾಗ ಆವಾಗ ಆರಾಮಾಗಿ ಇದ್ದು ಎಲ್ಲ ನೋಡ್ಕೊಂಡು ಹೋಗೋಣ ಅಂದ್ಕೊಂಡಿದ್ದೀವಿ. ಈಗ ಹೋಗೋಣ.
ಸುಮಾರು ಜನ ಬರ್ತಾರಪ್ಪ, ಏನ್ ರಶ್ ಇದೆ ಗೊತ್ತಾ? ಪೇಷನ್ಸ್ ಆಗಿ ವೆಯ್ಟ್ ಮಾಡ್ಬೇಕು ಅಷ್ಟೇನೆ. ಅದು ಕನ್ಯಾಕುಮಾರಿ ಅಮ್ಮನ ದೇವಸ್ಥಾನ ಅಲ್ಲಿ ಕಾಣಿಸ್ತಾ ಇರೋದು.
ಬೆಳಗ್ಗೆ 8 ಗಂಟೆಯಿಂದ ಸಾಯಂಕಾಲ 6 ಗಂಟೆವರೆಗೂ ಕ್ಯೂ ಹಿಂಗೆ ಇರುತ್ತೇನೋ. ಕ್ಯೂ ಅಲ್ಲಿ ಜನ ಬಂದು ನಿಂತ್ಕೊಳ್ತಾ ಇರ್ತಾರೆ. ಆ ಕಡೆ ಬೋಟು ಕರ್ಕೊಂಡೋಗುತ್ತೆ, ಕರ್ಕೊಂಡು ಬರುತ್ತೆ, ಕರ್ಕೊಂಡೋಗುತ್ತೆ, ಕರ್ಕೊಂಡು ಬರುತ್ತೆ. ಅಷ್ಟು ದೊಡ್ಡ ಕ್ಯೂ. ಜನಕ್ಕೆ ಎಷ್ಟು ಕ್ಯೂರಿಯಾಸಿಟಿ ಇದೆ, ಎಷ್ಟು ಇಷ್ಟ ಇದೆ, ಎಷ್ಟು ಪೇಷನ್ಸಿಂದ ಕಾಯ್ತಾರೆ ಆ ಜಾಗಗಳಿಗೆ ಹೋಗೋಕೆ ಅನ್ನೋದು ಇದನ್ನು ನೋಡಿದ್ರೆ ಗೊತ್ತಾಗುತ್ತೆ. ಹಾಗೆ ಇಲ್ಲಿ ಶಾಪಿಂಗಿಗೆ ತುಂಬ ಚೆನ್ನಾಗಿತ್ತು ಸ್ಟಾಲ್ಗಳು, ಶಾಪ್ಗಳು. ಅಂದರೆ ನಾನೇ ಯಾಕೋ ಶಾಪಿಂಗ್ ಮಾಡಿಲ್ಲ, ನಮ್ಮ ಯಜಮಾನ್ರಿಗೆ ಖುಷಿ ನಾನು ಶಾಪಿಂಗ್ ಹೋಗ್ತಾ ಇಲ್ಲ ಅಂತ. ಆದರೆ ನಂಗೆ ಸ್ವಲ್ಪ ಬೇಸರ ಆಯಿತು, ಏನಾದರೂ ಒಂದು ನೆನಪಿನ ಕಾಣಿಕೆಗಾಗಿ ಒಂದು ಸಣ್ಣದೇನಾದರೂ ತರಬೇಕು ಅಂತ ಆಮೇಲೆ ಅನ್ನಿಸ್ತಾ ಇತ್ತು. ಪರವಾಗಿಲ್ಲ, ಜಾಗ ನೋಡಬೇಕಾಗಿತ್ತು, ಅದೇ ಮುಖ್ಯ. ಅದು ನೋಡಿದಾಯ್ತಲ್ಲ, ಅದೊಂದು ಖುಷಿ ಇದೆ. ಶಾಪಿಂಗ್ ಬೇಕಾದರೆ ನಮ್ಮ ಬ್ಯಾಂಗ್ಳೂರಲ್ಲಿ ಸಿಗದೆ ಇರೋದಾ ಹಂಗೆ ಅಂದ್ಕೊಂಡು ಸುಮ್ಮನಾದೆ.
ಸೊ ಹೋಟ್ಲ್ ಹತ್ರ ಈಗ ಬಂದ್ವಿ. ಒಂದು ಸ್ವಲ್ಪ ರೂಮ್ಗೆ ಹೋಗ್ಬಿಟ್ಟು ಆಮೇಲೆ ಇಲ್ಲಿಂದ ಹೊರಡೋಣ. ಸ್ವಲ್ಪ ಹೊತ್ತು ರೂಮಲ್ಲಿ ರೆಸ್ಟ್ ಮಾಡಿ ಒಂದು 10-15 ನಿಮಿಷ ಆಮೇಲೆ ಇಲ್ಲಿಂದ ಹೊರಡೋದು. ನಿನ್ನೆ ಸುಮಾರು ಲಾಂಗ್ ಡ್ರೈವ್ ಆಯಿತು, ಫುಲ್ ಸುಸ್ತಾಗ್ಬಿಟ್ಟಿದ್ವಿ. ರಾತ್ರಿ ರೆಸ್ಟ್ ಮಾಡಿದ್ವಿ, ಬೆಳಿಗ್ಗೆ ಮತ್ತೆ 4:30ಗೆ ಎದ್ದು ರೆಡಿಯಾಗಿ ಹೋಗಿದ್ದು. ಸೊ ಹಾಗಾಗಿ ಈಗ ಮತ್ತೆ ಟ್ರಾವೆಲ್ ಏನೊಂದು ಇಲ್ಲಿಂದ ಮತ್ತೆ ಒಂದು 6 ಅವರ್ಸ್ ಅಂದ್ಕೊಳ್ತೀನಿ. ಸಾಯಂಕಾಲ ಹೋಗ್ಬಿಡ್ತೀವಿ ಬೇಗನೆ. ಇಲ್ಲಿಂದ ಬೇಗ ಬಿಟ್ಟರೆ ಸಾಯಂಕಾಲ ಬೇಗ ಹೊರಟೋಗ್ತೀವಿ. ನೋಡೋಣ, ರಸ್ತೆ ಇಲ್ಲೆಲ್ಲ ಚೆನ್ನಾಗಿರುತ್ತೆ ಅಂತಾರೆ, ಚೆನ್ನಾಗಿದ್ರೆ ಸರ್ ಅಂತ ಹೋಗ್ಬೋದು. ಸೊ ಆಲ್ಮೋಸ್ಟ್ ಪ್ಯಾಕಿಂಗ್ ಎಲ್ಲ ಆಗಿದೆ, ಇನ್ನು ಹೊರಡೋದಷ್ಟೇ ಬಾಕಿ. ಒಂದು ರೂಮ್ ಚೆಕ್ಔಟ್ ಮಾಡ್ತಾಯಿದ್ದೀವಿ. ಇಲ್ಲಿಂದ ಇನ್ನು ರಾಮೇಶ್ವರಮ್ಮು, ಸೊ ಅದು ಒಂದು 4 hours ಆಗುತ್ತೆ ಅಂತ ಇದ್ದಾರೆ. 4 to 5 hours ಅಂದ್ಕೊಳ್ಳಿ. ಸೊ ಹೋಗೋಣ ಬನ್ನಿ ರಾಮೇಶ್ವರಂಗೆ.
ಟ್ರಿಪ್ಪಿಗೆ ಬರೋದಿರಲಿ, ಇದೊಂದು ಕೆಲಸ. ರಾತ್ರಿ ಎಲ್ಲ ತೊಗೊಂಡೋಗಿ ಹೋಟೆಲ್ ರೂಮಲ್ಲಿ ಇಡು, ಆಮೇಲೆ ಬೆಳಗ್ಗೆ ತೊಗೊಂಬಂದು ಕಾರಲ್ಲಿ ಇಡು, ಇದೊಂದು ಕೆಲಸ.
ಗಾಳಿ ಎಷ್ಟಿದೆ ಅಂತಂದರೆ ಕಾರ್ ಡೋರ್ ಕೂಡ ಆಡ್ತಾ ಇದೆ ಗಾಳಿಗೆ, ಅಷ್ಟು ಜೋರಾಗಿದೆ. ಸೊ ಇವಾಗ ಸ್ವಲ್ಪ ಸೆಕೆ ಸೆಕೆ ಅಂತ ಅನ್ನಿಸ್ತಾ ಇದೆ. ಬಿಸಿಲೇನು ಇಲ್ಲ ಸದ್ಯ, ಮೋಡ ಕವದಂಗೂ ಇಲ್ಲ. ಬಟ್ ಓಕೆ, 11 ಗಂಟೆಗೆ ಇರೋ ಬಿಸಿಲು ಹಾಗೆ ಇಲ್ಲ ಸದ್ಯ. ಚೆನ್ನಾಗಿತ್ತು ಕ್ಲೈಮೇಟು. ಬೆಳಿಗ್ಗೆ ಬೇಗ ಇದ್ದಿದ್ದಕ್ಕೆ ಅದೆಲ್ಲ ಫಿನಿಶ್ ಮಾಡೋದು ಕರೆಕ್ಟ್ ಟೈಮಲ್ಲಿ ಫಿನಿಶ್ ಮಾಡ್ದಂಗೆ ಅನ್ನಿಸ್ತು. ಇಲ್ಲ ಅಂತಂದರೆ ನಾವು ಈಗ ಹೋಗ್ಬೇಕಂತಂದರೆ ರಶ್ಶು ಜಾಸ್ತಿ ಇರ್ತಾಯಿತ್ತು, ಎಲ್ಲ ಕಡೆ ಸುಮಾರು ವೆಯ್ಟ್ ಮಾಡಬೇಕಾಗಿತ್ತು. ಹಂಗೂ ಬೋಟ್ ಹತ್ರ ಬೋಟಲ್ಲಿ ಹೋಗೋಕ್ಕೆ ಅದಕ್ಕೊಂದು ಅಷ್ಟೊತ್ತು ವೆಯ್ಟ್ ಮಾಡಿದ್ವಿ, 300 ರುಪೀಸ್ ಕೊಟ್ಟರು. ನಮ್ಮ ಡ್ರೈವರು ಬಂದ, ಹೋಟೆಲ್ ರೂಮ್ನ ಇದೆಲ್ಲ ಸೆಟಲ್ ಮಾಡಿಬಿಟ್ಟು ಈಗ ಡ್ರೈವರ್ ಬಂದ. ಆಯ್ ಡ್ರೈವರ್, ಹೋಗೋಣಪ್ಪ.
First ಇಟ್ಕೋ.
ಈಗ ಈ ಡ್ರೈವರ್ಗೆ ರಜಾ, ಈ ಡ್ರೈವರ್ಗೆ ರಜಾ ಅಲ್ಲಪ್ಪ.
Yes, of course. Where is the cable?
ನನಗೆ ಇವನ್ ಡ್ರೈವ್ ಮಾಡ್ದ ಆಲ್ಮೋಸ್ಟ್ 8 ಅವರ್ಸ್ ಇಲ್ಲ, 8 hours drive ಮಾಡ್ದ.
I thought you took it for charging. My card ಅಲ್ಲಿ ಕೊಡೋಣ.
ಈಗ ಅವ್ನು ಡ್ರೈವ್ ಮಾಡ್ತಾನೆ. ಒಂದಿನ ಅವನಿಗೆ ಒಂದಿನ ಇವನ್ಗೆ ಕೊಟ್ಟಿದ್ವಿ. ಇಲ್ಲ ಅಂತಂದ್ರೆ ಇಬ್ರು ಬೋರ್ ಆಗುತ್ತೆ ಒಬ್ರೇ ಕಂಟಿನ್ಯೂಸ್ ಆಗಿ ಡ್ರೈವ್ ಮಾಡಿದ್ರೆ.
ಡ್ರೈವ್ ಮಾಡಿದ್ರೆ ಬೋರ್ ಆಗಲ್ಲ, ಕೂತ್ಕೊಂಡಿರೋದು
ಡ್ರೈವ್ ಮಾಡಿದ್ರೆ ಬೋರ್ ಅಲ್ಲ, ನಾನು ನೋಡಿ ಕೂತ್ಕೊಂಡಿದ್ರೆ ಬೋರ್ ಆಗ್ತಾರೆ. ಅದಕ್ಕೆ ಒಂದಿನ ಅವನು ಒಂದಿನ ನೀನು ಅಂತ ಹೇಳಿ ಹಂಗೆ ಇದ್ ಮಾಡಿದೀವಿ. ಸೊ ನೆನ್ನೆ ಇವನು ಓಡಿಸ್ತಾ, ಇವತ್ತು ಇವನು, ನಾಳೆ ಮತ್ತೆ ಇವನು, ನಾಡಿದ್ದಿಲ್ಲ.
Both the cables are used. What cable are you taking? These two. What is that?
ನಾಡಿದ್ದು ಯಾಕೆಂದ್ರೆ ಅವನು ಬ್ಯಾಂಗ್ಳೂರು ಹೋಗೋ ದಿನ ಮಾರನೇ ದಿನಕ್ಕೆ ತಿರುಪತಿಗೆ ಹೋಗ್ತಾ ಇದ್ದಾನೆ, ಅದಕ್ಕೆ ಅವನಿಗೆ ರೆಸ್ಟ್. ಅರ್ಲಿ morning ಹೋಗ್ಬೇಕಂತೆ ತಿರುಪತಿಗೆ.
Either Why is it here?
So ಅವನು ಹೋಗಿ ಬಂದ ತಕ್ಷಣ ಇವನು ಹೋಗ್ತಾನೆ. ಇವನು ಎಲ್ಲಿಗೋ ಮಡಿಕೇರಿಗೆ. ಮಡಿಕೇರಿಗೆ ಒಂದ್ ವಾರ ಕಂಟಿನ್ಯೂಸ್ ಟ್ರಿಪ್ ಆಗೋಗ್ಬಿಡತ್ತೆ ಇವ್ರದ್ದೆಲ್ಲ.
Give me the remove this microphone.
ನಾವು ಮನೇಲಿದ್ದು ಕೆಲಸ ಇದೆ, 5 ದಿನದ ಕೆಲಸ ನನಗೆ. ಓಕೆ, ಹೋಗೋಣ ಹೋಗೋಣ.
No.